ಚುಂಬಿಸಲು ಬಂದಿರುವನು ಈ ಕಾಮರಾಜ.
ನೋಡು, ನಿನ್ನಂತ ತಿರುಬೋಕಿ ಜೊತೆ ಸರಸ ಸಲಪ ಮಾಡಲು ಈಶ್ವರಿಯನು ಕೋಲು ಕಾಣದ ದಿಕ್ಕೇಳಿ ಹೆಣ್ಣಲ್ಲ. ಈ ಊರ ಕೋಟ್ಯಾಧೀಶ್ವರ ಶ್ರೀಮಂತನ ತಂಗಿ ಇದ್ದಾಳೆ ಈಶ್ವರಿ.
ಯಾರು ಕೋಟ್ಯಾಧೀಶರ? ಆ ನಿಮ್ಮಣ್ಣ ಜಮೀನ್ದಾರ ಕೋಟ್ಯಾಧೀಶರನೇ? ಈಶ್ವರಿ, ನಿಮ್ಮಣ್ಣನ 10 ಪಟ್ಟು ಕೋಟ್ಯಾಧೀಶಿದ್ದಾನೆ ಈ ಕಾಮರಾಜ. ಸುಮ್ಮನೆ ಬಾರನೇ ಬಾ ನನ್ನವಳಾಗಲು.
ದೂರ ಸರಿದು ಮಾತಾಡೋ ಕತ್ತೆ. ಈ ಈಶ್ವರಿ ಒಂದೇ ಒಂದು ಸಾರಿ ಮನಸ್ಸು ಮಾಡಿದ್ರೆ MLA ಎಂಪಿಗಳ ಮಕ್ಕಳೆಲ್ಲ ಈ ಈಶ್ವರಿ ಮದುವೆ ಆಗಲು ಕ್ಯೂ ಹಚ್ತಾರೆ. ಅಂತದ್ರಲ್ಲಿ ನೀ ನನ್ನ ವರ್ಷಲು ಬಂದೇನಾ ಮೂರ್ಖ?
ಏ ಹುಚ್ಚು ಹಾದರದ ಹೆಣ್ಣೆ, MLA ಎಂಪಿಗಳ ಮೇಲೆ ಹರಿತಿರುವುದು ಕೆಂಪು ರಕ್ತಾನೆ. ಈ ಕಾಮರಾಜನ ಮೈಯಲ್ಲಿ ಹರಿತಿರುವುದು ಕೆಂಪು ರಕ್ತಾನೆ. MLA ಎಂಪಿಗಳ ಮಕ್ಕಳ ಬಂಗಾರದಿರ್ತದೆ. ಅವರಿಗಿರುವುದು ನನಗೂ ಇರುವುದು. ಸುಮ್ಮನೆ ನನ್ನನ್ನು ಪ್ರೀತಿಸಬಾರದೆ.
ಕೈ ಬಿಟ್ಟು ಮಾತನಾಡೋ ಚಂಡಲ. ಇನ್ನೊಂದು ಸಾರಿ ನೀ ನನ್ನ ಮೈ ಮುಟ್ಟಲು ಬಂದಿದ್ದೆ ಆದ್ರೆ ನಮ್ಮ ಅಣ್ಣನಿಗೆ ಹೇಳಿ ನಿನ್ನ ಮೈ ಚರ್ಮ ಸುಲಿಸಿ ಅದೇ ಚರ್ಮದಿಂದ ನನ್ನ ಚಪ್ಪಲಿ ಮಾಡಿಸಿಕೊಳ್ಳುತ್ತೇನೆ. ಬಲು ಎಚ್ಚರ.
ಎತ್ತರ! ಲೇ ಈಶ್ವರಿ, ನನ್ನ ಮೈ ಚರ್ಮ ಸುಲಿದು ನಿನ್ನ ಚಪ್ಪಲಿ ಹೊಲಿಸೊಟ್ಟು ಪುಂಡಿರುವನೇ ಅವ ನಿನ್ನ ಅಣ್ಣ ಜಮೀನ್ದಾರ. ಬಡವರ ಕತ್ತು ಕತ್ತರಿಸಿ ಮೆರೆತಿರುವವನೇ ಅವ ಪುಂಡ ನಿಮ್ಮ ಅಣ್ಣ. ಚಂದೂಳ ಚರರನ್ನು ವಿದೇಶಕ್ಕೆ ಮಾರಿ ಹಣ ಸಂಪಾದಿಸಿರುವವನೇ ಅವ ಸೂರ ನಿಮ್ಮ ಅಣ್ಣ. ಆ ಕುರಿಗಾರ ದಯಾನಂದ ಇನ್ನೊಬ್ಬ ಮಗನಾದ ಆ ಸೃಷ್ಟಿ ರಾಜನಿಂದ 106 ಕೊಲೆಗಳನ್ನು ಮಾಡಿಸಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವ ಅವನ್ಯಾವ ಪುಂಡ ನಿಮ್ಮ ಅಣ್ಣ. ಈಶ್ವರಿ, ನಿಮ್ಮಣ್ಣನ ದೊಡ್ಡ ಹೆದರಿಕೆಗೆ ಹೆದರುವ ವ್ಯಕ್ತಿ ನಾನಲ್ಲ. ಸುಮ್ಮನೆ ನನ್ನನ್ನು ಪ್ರೀತಿಸುವ.
ಥು, ಮನುಷ್ಯ ರೂಪದಲ್ಲಿರುವ ರಾಕ್ಷಸ ನೋಡು, ಈ ಈಶ್ವರಿ ನಿನ್ನನ್ನು ಪ್ರೀತಿಸೋದಾ? ಅದೆಂದಿಗೂ ಸಾಧ್ಯವಿಲ್ಲ. ಅದು ಬರೀ ಕನಸಿನ ಮಾತು. ಮೇಲಾಗಿ ಈಶ್ವರಿ ಶ್ರೀಮಂತ ಕುಮಾರಿ, ನೀನೊಬ್ಬ ಕಡುಬಡವ.
ಏ ಸರಿ, ನಿಮ್ಮಂತ ಶ್ರೀಮಂತರ ಹೊಲ ಗದ್ದಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವುದಕ್ಕೆ ನಮ್ಮಂತ ಬಡವರು ಬೇಕು. ಆದರೆ ನಿಮ್ಮಂತ ಶ್ರೀಮಂತ ಹೆಣ್ಣುಗಳನ್ನು ಪ್ರೀತಿಸುವುದಕ್ಕೆ ಬಡವರು ಬೇಡವೇ? ಒಂದು ವೇಳೆ ಈ ಬಡವರು ಕೊಡುವ ಸುಖ ನಿಮ್ಮಂತ ಕುಮಾರಿಯರಿಗೆ ಸಾಕಾಗುವುದಿಲ್ಲವೇ? ಹಾಗೇನಾದರೂ ಸಂಶಯವಿದ್ದರೆ ಒಂದು ಸಾರಿ ಈ ಕಾಮರಾಜರೊಂದಿಗೆ ಸೆರಗು ಹಾಸಿ ನೋಡು. ಖಾರ ತಿಂದಿರುವ ತಾಕತ್, ಈ ಬಡವರ ತಾಕತ್ತಿನ ಕಸರತ್ತು ನಿನಗೆ ಗೊತ್ತಾಗುತ್ತದೆ.
ಥು, ಮುಚ್ಚು ಬಾಯಿ ಮತಿಹೀನ. ನಿನ್ನಂತ ಪಂಡನಿಗೆ ಮೈ ಒಪ್ಪಿಸಲು ನಾನೇನೋ ಕಿರುಕರ ತಂಗಿ ಅಲ್ಲ, ಕೋಟ್ಯಾಧೀಶ್ವರ ಶ್ರೀಮಂತರ ತಂಗಿ ನಾನು.
ಶ್ರೀಮಂತನ ತಂಗಿ? ಲೇ ಈಶ್ವರಿ, ಕೇಳ ಶ್ರೀಮಂತರ ತಂಗಿಯರ ಸೊಬಗಿನ ಸೋಲನ್ನು. ಸಂಜೆ ಹೊತ್ತಿನಲ್ಲಿ ಮಾಡಿಯ ಮೇಲೆ ನಿಂತು ಪುಟು ಪುಟುದು ಬರುತ್ತಿರುವ ಕಾಲೇಜ್ ಹುಡುಗನಿಗೆ ಕೈ ಮಾಡಿ ಕರೆದು ಸೂಳೆಯಾಗಿ ಸುಖ ಕೊಡುತ್ತಿರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಮದುವೆಗೆ ಮುಂದೆ ಮಿಂಡನೊಂದಿಗೆ ಓಡಿ ಹೋಗಿ ಮರಳಿ ತವರಿಗೆ ಬಂದು ಮತ್ತೊಬ್ಬನೊಂದಿಗೆ ಮದುವೆಯಾಗಿ ಗಂಡನ ಮನೆಯಲ್ಲಿ ಗರತಿ ಗಂಗವನಂತೆ ಬಾಳುವ ನಿನ್ನಂತ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಮೈಯಲ್ಲಿ ಹುಷಾರವಿಲ್ಲೆಂದು ತಲೆ ಕಟ್ಟಿ ಮನೆಗೆ ಆಸ್ಪತ್ರೆಗೆ ಹೋಗುತ್ತೇನೆಂದು ಹೋಗಿ ಮೆಂಡನಿಗೆ ಭೇಟಿ ಕೊಟ್ಟು ಬರುವ ಶ್ರೀಮಂತ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ತಂದೆ ತಾಯಿಯನ್ನು ಹುಷಾರವಿಲ್ಲೆಂದು ತವರಿಗೆ ಹೋಗಿ ಮಿಂಡನಿಗೆ ತಪ್ಪಿಕೊಂಡು ಮುದ್ದಾಡಿ ಬರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳಷ್ಟಿಲ್ಲ ಈ ಜಗದಲ್ಲಿ. ಮಿಂಡನಿಗಾಗಿ ಗಂಡನ ಕೊಂದ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಈ ಕಲಿಯುಗದಲ್ಲಿ.
ಈ ಕಲಿಯುಗದ ಕಾಂಪ್ಯೂಟರ್ ಕಲಿಯುಗದಲ್ಲಿ ಈಶ್ವರಿ, ಅಂತದ್ರಲ್ಲಿ ನೀನು ಒಬ್ಬಳೆಂದು ತಿಳಿದು ಈ ಕಾಮರಾಜನನ್ನು ಮುದ್ದಿಸುವ.
ಥು, ನೀಚ! ಶ್ರೀಮಂತ ಹೆಣ್ಣು ಮಕ್ಕಳೆಂದರೆ ನಿನ್ನ ಕಾಮದ ಬಲಿಗೆ ಬೀಳುತ್ತಾರೆ ಅಂತ ತಿಳ್ಕೊಂಡಿದ್ಯಾ? ನೋಡು, ಅದೆಂದಿಗೂ ಸಾಧ್ಯವಿಲ್ಲ. ಶ್ರೀಮಂತ ಹೆಣ್ಣು ಮಕ್ಕಳೆಂದ್ರೆ ಮಾನಗೆಟ್ಟವರೆಂದು ತಿಳ್ಕೊಂಡೇನೋ ಕಟುಕ? ಶ್ರೀಮಂತ ಹೆಣ್ಣು ಮಕ್ಕಳಿಗೆ
ಲೇ ಸೊಕ್ಕಿನ ಸೂಳೆ, ಬಹಾದೂರಿನಿಸಿಕೊಂಡಿರುವ ಈ ಕಾಮರಾಜನ ಕೆನ್ನೆಗೆ ಬಾರಿಸಿದೆಯಾ ಕೆಟ್ಟ ರಂಡೆ? ಮುಗಿದು ನಿನ್ನ ಶೀಲದ ಗತಿ.
ಏ ಕೆಚ್ಚಲನ್ನ ಹುಟ್ಟತಕ್ಕ ಹುಟ್ಟಿದ ಮಗನೇ, ಏ ಮನುಷ್ಯ ರೂಪದ ರಾಕ್ಷಸ, ಮೊದಲು ಕೈಬಿಡು ಈ ಶ್ರೀಮಂತ ಕುಮಾರಿಯನ್ನು.
ನನ್ನ ಪ್ರೇಮದ ಸಲ್ಲಾಪದಲ್ಲಿ ಹುಲಿಯಂತ ಜಿಗಿದು ಬಂದ ನೀನ್ಯಾವಲೇ ಕಡಬಡವ?
ಶ್ರೀಮಂತರೆಂಬ ನಿಮ್ಮಂತ ಮದವೇರಿದ ಮಧ್ಯಾಹ್ನಗಳಿಗೆ ಕಣ್ಣಲ್ಲಿ ಹರಿದು ಗುತ್ತಿ ಒತ್ತು ಬುದ್ಧಿಗಳಿಸಲು ಸಿದ್ಧನಾಗಿ ಬಂದಿರುವ ಕುರಿಗಾರ ಹುಲಿ.
ಏ ಕುರಿಗಾರ ಹುಲಿ!
ಬರೀ ಕುರಿಗಾರ ಹುಲಿ ಅಷ್ಟೇ ಅಲ್ಲಲೇ, ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಶಿರ ಸೀಳಲು ಸಿದ್ಧನಾಗಿ ನಿಂತ ಹಾಲು ಮತದ ಹುಲಿ.
ಹಾಲು ಮತದ ಹುಲಿ! ಲೇ ರಾಯಣ್ಣ, ಹಾಲ ಮತದ ಹುಲಿ ಎಂದು ನನ್ನೊಂದಿಗೆ ವೈರತ್ವ ಸಾಗಿಸಿದರೆ ನಿನ್ನ ಹೆಣ ಬೀಳುವುದು ಈ ಕಾಮರಾಜನ ಕೈಯಲ್ಲಿ. ಸುಮ್ಮನೆ ಇವಳನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಕರಿಗಾಲದ ಹೇಡಿಯಂತೆ ಒಳಗೆ ನಿನಗೆ ಬಿಟ್ಟು ಕೊಟ್ಟು ಹೋಗಲ್ಲ ಬಂದಿಲ್ಲ ಕಾಮರಾಜ್. ಈ ರಾಯಣ್ಣನ ಹೆಣ ಬಿದ್ದರು ಚಿಂತೆ ಇಲ್ಲ. ನಿಮ್ಮಂತ ಅಧಮಕೋರನಿಗೆ ತುತ್ತಾಗಲು ಮುನ್ನಾದ ಇಂತಹ ಬಲಿಗಳನ್ನು ಕಾಪಾಡುವುದೇ ಈ ರಾಯಣ್ಣನ ಬಲವಾದ ಛಲ.
ಛಲ ಹ? ರಾಯ, ಹಠ ಹಠ ಎಂದು ಈ ಕಾಮರಾಜರಿಗೆ, ಈ ಕರುಣೆ ಇಲ್ಲದ ಕಾಮರಾಜರಿಗೆ ಎದುರಾಗಿ ನಿಂತರೆ ಹಿರಿಯಾಗಿ ಬಂದು ಬೀಳುವ ಈ ಹುಲಿಯ ತೊಟ್ಟಿಯಲ್ಲಿ. ರಾಯ, ಕೊನೆಯದಾಗಿ ಹೇಳ್ತೀನಿ, ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಇದೇ ಪ್ರೀತಿನಿಂದ ನಿನ್ನ ಎದೆಗುಂಡಿಗೆ ಸೀಳಿ ಬಿಸಿ ರಕ್ತ ಕುಡಿಯಬೇಕಾಗುತ್ತದೆ. ಬರೆಯ ಅಚ್ಚರ.
ಲೇ ಕಾಮರಾಜ್, ನೀ ತೋರಿಸುವ ಜಿಜುಬಿ ಪಿಸ್ತೂಲಿಗೆ ತೋರಿಸಲು ಈ ರಾಯಣ್ಣನೇನು ನಪಸಕುನಲ್ಲಲೇ. ನೀನು ಅವರಿವರಿಗೆ ನಿನ್ನ ಪುಂಡತನ ತೋರಿಸಿ ಪುಂಡನಾದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೆಗಾರನೆಂದು ತಿಳಿಯಬೇಡ ಮಗನೇ. ನಿಮ್ಮಂತ ಸಮಾಜ ಘಾತಕರ ಶಿಖರದ ಮೇಲೆ ಕುಳಿತು ವಿಜಯದ ಬಾವುಟ ಹಾರಿಸುವನೇ ಈ ಕುರಿಗಾರ ಹುಲಿ.
ಏ ಬಡಕುನ್ನಿ! ವಿಜಯದ ಬಾವುಟ. ಏ ರಾಯ, ವಿಜಯದ ಬಾವುಟ ಹಾರಿಸಿದಂತ ಎಷ್ಟು ನಿನ್ನಂತ ಎಷ್ಟು ಕುರಿಗಾರ ರಾಯಣರು ಈ ಕಾಮರಾಜನ ಚಕ್ರ ಕೋಟೆ ಚಕ್ರದ ಮನೆಯಲ್ಲಿ ಬೆಕ್ಕು ಒತ್ತಾಡಿ ಸತ್ತು ಹೋಗಿದ್ದಾರೆ ಈ ಕಾಮರಾಜನ ಕೈಯಲ್ಲಿ.
ಚಕ್ರಕೋಟೆ, ಈ ಸೃಷ್ಟಿದ ಚಕ್ರ ಕೋಟೆಯಲ್ಲಿ ಸಿಲುಕಿ ಸತ್ತು ಸಾಯಲು ವೈರಿಗಳ ರಂಡು ಚಂಡಾಡಿ ಮರಿವ ಪರಳಿ ಬರಲು ಗೊತ್ತಿಲ್ಲದ ವೀರ ಮರಣವಪ್ಪಿದ ಅಭಿಮನ್ಯನಲ್ಲ ಈ ರಾಯಣ್ಣ. ನೀ ಸೃಷ್ಟಿಸಿದ ಚಕ್ರವನ್ನು ಭೇದಿಸಿ ನಿಮ್ಮಂತ ಕೆಟ್ಟ ಕುಲದ ಕುನ್ನಿಗಳನ್ನು ರುಂಡ ಚಂಡಾಡಿ ಆ ನಿನ್ನ ಚಕ್ರವ್ಯೂಹದಿಂದ ಹಸಿರು ಹೆಪ್ಪುಲಿಯಂತೆ ಹಾರಿ ಬರುವನು ಮೂರು ಲೋಕದ ಗಂಡ ಅರ್ಜುನ ಇದ್ದಂತೆ ಈ ರಾಯಣ್ಣ.
ಗಂಡುಗಲಿ, ಲೇ ರಾಯ, ಇದೇನಿನ ಪುಂಡತನದ ಪುಂಡಾಟಿಕೆತನವನ್ನು? ನಿನ್ನೆ ನಿನ್ನ ತಂದೆಯನ್ನು ಹೊಡೆದು ನಿನ್ನ ಕುರಿಗಳನ್ನು ಕಟ್ಟಾಕಿದರಲ್ಲ, ಆ ಜಮೀನ್ದಾರನಿಗೆ ತೋರಿಸಬೇಕಾಗಿತ್ತು ಈ ನಿನ್ನ ಸಿಂಹದ ಗರ್ಜನೆಯನ್ನು.
ಏ ರಾಮರಾಜ್! ಆ ಕೆಟ್ಟ ಸೂಳಾಮಗ ಜಮೀನ್ದಾರನ ಹೆಸರು ನನ್ನ ಮುಂದೆ ಎತ್ತಬೇಡ. ಅವನ ಹೆಸರು ಎತ್ತಿದರೆ ಅವನ ಇರ ಮುಂಚಿತವಾಗಿ ನಿನ್ನ ರುಂಡವನ್ನು ಕಡಿಯಬೇಕಾಗುತ್ತದೆ ಮಗನ, ಬಲು ಎಚ್ಚರ. ಸುಮ್ಮನೆ ಈ ರಾಯಣ್ಣನ ಕೋಪದ ಕೆಂಡಕ್ಕೆ ಸಿತ್ತು ಸಾಯಬೇಡ. ಮೊದಲಿನಿಂದ ಹೊರಟು ಹೋಗು.
ರಾಯ, ಇಂದು ಈ ಕಾಮರಾಜ ಮಾಡುತ್ತಿರುವ ಕಾರ್ಯಕ್ಕೆ ಸರ್ಪವಾಗಿ ಅಡ್ಡ ಬಂದ ಮಾತ್ರಕ್ಕೆ ನೀನೇನು ಗೆದ್ದೆ ಎಂದು ತಿಳಿಯಬೇಡ. ಇದರ ಪ್ರತಿಕಾರ ಸೇಡಿ ಹೀಗೆ ತೀರಿಸಿಕೊಳ್ಳದಿದ್ದರೆ ಮುಂದೆ ಕವಿ ರಚಿಸಿರುವ ಶ್ರೀ ಸಿಂಧೂರ ಲಕ್ಷ್ಮಣ ನಾಟಕದ ಪ್ರಯೋಗದಲ್ಲಿ ವಿಖ್ಯಾತ ಮಕ್ಕಳನಾಗಿ ನಾನಾಗಿ ಬಂದು ನನ್ನ ಸೇಡಿನ ಪ್ರತಿಕಾರ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಖತರ್ನಾಕ್ ಕಾಮರಾಜನೇ ಅಲ್ಲ.
ಹೋಗಲೇ ಹೋಗು. ಮುಂದೆ ಕವಿ ರಚಿಸುತ್ತಿರುವ ಸಿಂಧೂರ ಲಕ್ಷ್ಮಣನೆಂಬ ನಾಟಕದಲ್ಲಿ ಖಳನಾಯಕ ನೀನಾಗಿ ಬಂದರೆ, ಅದೇ ಪ್ರಯೋಗದಲ್ಲಿ ಖತನಾಯಕನಾಗಿ ಬಂದು ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಶಿರ ಕತ್ತರಿಸಿದ್ದರೆ ನನ್ನ ಹೆಸರು ಗಂಡುಗಲಿ ಕುರಿಗಾರ ಹುಲಿನೇ ಅಲ್ಲ. ಆ ಈಶ್ವರಿಯವರೇ, ನಾನಿನ್ನು ಬರುತ್ತೇನೆ.
ನಿಂತ್ಕೋ ರಾಯಣ್ಣ.
ಯಾಕೆ?
ನೋಡು, ಆ ಕಟುಕನ ಕೈಯಿಂದ ಪಾರು ಮಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ನಿಮ್ಮ ಧನ್ಯವಾದಕ್ಕೆ ಈ ಕುರಿಗಾರನ ಪ್ರತಿ ಧನ್ಯವಾದಗಳು.
ರಾಯಣ್ಣ, ನಿಂತ್ಕೋ. ನೋಡು, ನಿನ್ನ ಧೈರ್ಯ ಶೌರ್ಯತನಕ್ಕೆ ನಾನು ಮನಸೋತ್ ಹೋಗಿದ್ದೇನೆ. ದಯವಿಟ್ಟು ನಿನ್ನ ಕೈಯಾರೆ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿನ್ನ ಸತಿ ಸ್ಥಾನ ಕೊಡ್ಬೇಕಂತ ನಿನ್ನ ಅಡಿ ಹಿಡಿದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ಈಶ್ವರಿ, ಎದ್ದೇಳು. ನಾವಿಬ್ಬರು ಒಂದಾಗುವುದು ಕನಸಿನ ಮಾತು. ಯಾಕಂದರೆ ನಾನೊಬ್ಬ ಕುರಿ ಕಾಯುವ ಕುರಿಗಾರ, ನೀನು ಶ್ರೀಮಂತರ ಸುಕನ್ಯಾವಲಿ. ಮೇಲಾಗಿ ನನ್ನ ಕುಲನೇ ಬೇರೆ, ನಿನ್ನ ಕುಲನೇ ಬೇರೆ.
ರಾಯಣ್ಣ, ನಾನು ಕಲಿತ ಹೆಣ್ಣು. ಜಾತಿ ಗೀತಿ ಭೇದ ಭಾವ ನನಗೇನು ಗೊತ್ತಿಲ್ಲ. ನೋಡು, ಒಟ್ನಲ್ಲಿ ನಾನು ನಿನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. I love you, I love you, Rayanna, I love you.
ಆ ವೀರೇಶನ ಅನುಗ್ರಹ ಹೇಗಿದೆಯೋ ಹಾಗೇ ನಡೆಯಲಿ.
ವನಜೀವಿಯೇ.